ಒಂದು ವಿಶೇಷತೆ ಅಷ್ಟೊಂದು ಬಹಳ ಖುಷಿ. ಇವತ್ತು ಲಿಂಗ ಸ್ಥಾಪನೆ, ಲಿಂಗದಲ್ಲಿ ನಾವು ದರ್ಶನಕ್ಕೆ ಆಗಮಿಸಿದೆವು ಅಂದರೆ ಬಹಳ ಖುಷಿ.
ଶିବ ଭଗବାନ, ନନ୍ଦୀ ଭଗବାନ ଥାଇକି ବୁଲୁଛି ଯେ ମନ ଭରିଗଲାଣି ମୋର।
ಹಿಂಗೆ
ಹ್ಞೂ
ମମି କେତେ କଲ୍ କରୁଛି ଉଠଉନି।
ಸಾಕು.
ನೋಡಿ ನೋಡಿ ಬಂದ ನಮ್ಮ ಫ್ರೆಂಡ್ಸ್ ಇಲ್ಲಿ ಮತ್ತೆ
ನಡಿ, ಹಿಂಗೆ ಹೋಗಿ ಬರೋಣ.
ಏನು ಮಾತಾಡು ನೀನು, ಸಪೋರ್ಟ್ ಮಾಡಿ ಏನು ಮಾಡತ್ತಳಿ ಮಾತಾಡು
ಏನು ಸಪೋರ್ಟ್ ಮಾಡ ಹಿಂಗಾದ ಹೋಗಿ ಹಂಗಾದ ಬರೋ ನಡಿ.
ಈಗ ಮಾತಾಡ್ರಿ.
ತಿರುಗು.
ಏನು ಮಾತಾಡೋಣ ಅಂತ.
ಅಯ್ಯೋ ಹಂಗಂದ್ರಿ ನೋಡಿ, ಕೋಟಿ ಲಿಂಗಕ್ಕೆ ಬಂದಿದ್ದೀನಿ ಅಂತ.
ಹ್ಞೂ ನೋಡಿ
ಹಲೋ, ಕೋಟಿಲಿಂಗಕ್ಕೆ ಬಂದೀನಿ ನಾನು ಫ್ರೆಂಡುವೆ.
ಫ್ರೆಂಡ್ಸ್.
ನೋಡಿ, ದಯವಿಟ್ಟು ಎಲ್ಲ ದರ್ಶನ ಮಾಡಿದ್ದೀವಿ.
ಹ್ಞೂ
ಕೋಟಿಲಿಂಗಕ್ಕೆ ಬಂದು ದರ್ಶನ ಮಾಡ್ಕೊಂಡು ಈಗ ಫೋಟೋಗಳನ್ನು ಶೂಟ್ ಮಾಡ್ತಾಯಿದ್ದೀವಿ.
ಮತ್ತು ಇಡುವೆ ನಾವು ಯೂಟ್ಯೂಬ್ ಚಾನಲ್ದಲ್ಲಿ ಅಪ್ಲೋಡ್ ಮಾಡ್ತೇವೆ.
ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿ.
ತಾವೆಲ್ಲರೂ ಇಡುವೆ ನೋಡಿ ಸಹಕರಿಸಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಸ್ನೇಹಿತರೇ ನೋಡಿ, ಕಣ್ಣು ಕಣ್ಣು ಸಾಲದಾರಷ್ಟು ಅಂದರೆ ಕಣ್ಣಿನ ದೃಷ್ಟಿ ಎಷ್ಟು ಎಲ್ಲಿ ತನಕ ನೋಡ್ತಿ ಅಲ್ಲಿ ತನಕ ಲಿಂಗವೇ ಲಿಂಗ. ಶ್ರೀ ಜಗದ್ಗುರು ಪರಮಾತ್ಮ ಪಾರ್ವತಿಯ ಆಶೀರ್ವಾದ ಕೋಟಿಲಿಂಗೇಶ್ವರ ಅಂಥೇಳಿ ಇಲ್ಲಿ ದೇವಸ್ಥಾನ ಟೆಂಪಲ್ ಇದೆ ನೋಡಿ. ತಾವು ಯಾರ್ಯಾರು ಪೂಜೆ ಮಾಡಿದ್ದಾರ, ಈ ಲಿಂಗವನ್ನು ಸ್ವಂತ ಅವರೇ ಕುಂಡ್ರಿಸಿ ಕಾಣಿಕೆ ಮುಖಾಂತರ ತಂದು ಅವರು ಬೇಡಿಕೊಂಡಿದ್ದು ಏನು ಇಷ್ಟ ಈರಾ ಈರಡಿ ಆಗಿದ್ದೆ, ಅವ್ರು ಏನು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದಾಗಿದ್ದೆ, ಅದಕ್ಕೆ ತಂದು ಲಿಂಗವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿ ಹೋಗಿದ್ದಾರ. ಅವರ ಹೆಸರು ನೋಡಿ. ಈ ಥರ ಭಕ್ತರನ್ನು ಎಲ್ಲರೂ ಇಲ್ಲಿ ಲಿಂಗ ಸ್ಥಾಪನೆ ಮಾಡ್ತಾರೆ ನೋಡಿ. ಆನೆ ಇದು ಉದ್ದದ ಅದಕ್ಕೆ
ಹ್ಞೂ
ನೋಡಿ. ಈ ಕಡೆ ಬಾ, ಈಗ ಈ ಕಡೆ ಬಾ. ಹಾಂ, ಓ ನಮ್ಮ ಫ್ರೆಂಡ್ ಆಗಮಿಸಿದ್ದ ಹೀಗೆ ನೋಡಿ ಸ್ನೇಹಿತರೆ, ಕೋಟಿಲಿಂಗೇಶ್ವರಕ್ಕೆ ಇವತ್ತು ಆಗಮಿಸಿದೆವು. ತಾವು ಇಡುವೆ ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಫೇಸ್ಬುಕ್ಗೆ ಫಾಲೋವರ್ಸ್ ಆಗಿ. ಫೇಸ್ಬುಕ್ಕದಲ್ಲಿ ನಾನು ಇವತ್ತು ಇಡುವೆ ಅಪ್ಲೋಡ್ ಮಾಡ್ತೀನಿ, ಮಾಡಿದ್ದೀನಿ ನೋಡಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹಾಂ, ಸಾಕು.
ಚಲೋ ಇದಲ್ಲ ಕಡೆ ಕಡೆ ಪೂರಾ ಲಿಂಗಗಳು ಬರಲಿ. ಹಾ, ಈಗ ದೊಡ್ಡ ಲಿಂಗಕ್ಕೆ ತೋರ್ಸು.
ಅಂತ ಬಿಡು ನಿಂದು. ಹಾಂ, ಅದಳಣ.
ಅಲ್ಲ, ಅವ್ರದ್ದು ತಗೋಬೇಡ ಅಂದೆ.
ಅವ್ರದ್ದು ಫೋಟೋ ಬಂದೇ ಬರ್ತದೆ ಈಗ.
ಈಗ ಬಾ, ನಾನು ನೀನು ತಗೊಳಮ್ಮ.